ಕುಶಾಲನಗರದ ರೈತ ಭವನದಲ್ಲಿ ಎಲ್ಐಸಿಯ ಎರಡು ದಿನಗಳ ದಕ್ಷಿಣ ವಲಯ ಪ್ರತಿನಿಧಿಗಳ ಸಮಾವೇಶದಲ್ಲಿ ಕನ್ನಡ ಭಾಷೆಯನ್ನು ಸಂಪೂರ್ಣ ಕಡೆಗಣಿಸಲಾಗಿದೆ ಎಂದು ಆರೋಪಿಸಿ ಟಿಎ ನಾರಾಯಣಗೌಡರ ಕರ್ನಾಟಕ ರಕ್ಷಣಾ ವೇದಿಕೆ ಪದಾಧಿಕಾರಿಗಳು ಮುತ್ತಿಗೆ ಹಾಕಿ ಸ್ಥಳೀಯ ಆಯೋಜಕರನ್ನು ತರಾಟೆಗೆ ತೆಗೆದುಕೊಂಡರು. ಎಲ್ಲಾ ಸ್ವಾಗತ ಫಲಕ ಆಂಗ್ಲಮಯವಾಗಿದೆ, ಕನ್ನಡ ಕಡೆಗಣಿಸಿ ಇಂಗ್ಲಿಷ್ ಮತ್ತು ಹಿಂದಿ ಭಾಷೆಗೆ ಒತ್ತು ನೀಡಿರುವ ಬಗ್ಗೆ ಆಕ್ರೋಶ ವ್ಯಕ್ತಪಡಿಸಿದರು. ಕರವೇ ನಗರಾಧ್ಯಕ್ಷ ಯೋಗೇಶ್ ನೇತೃತ್ವದಲ್ಲಿ ಮುತ್ತಿಗೆ ಹಾಕಿದ ಪದಾಧಿಕಾರಿಗಳು ಕನ್ನಡ ಭಾಷೆ ಮರೆತು ನಡೆಸುತ್ತಿರುವ ಕಾರ್ಯಕ್ರಮವನ್ನು ಖಂಡಿಸಿ ಹೋರಾಟದ ಎಚ್ಚರಿಕೆ ನೀಡಿದರು. ಕೇರಳ ಮತ್ತು ತಮಿಳುನಾಡಿನಿಂದ ಸಮಾವೇಶಕ್ಕೆ ಎಲ್ಐಸಿ ಏಜೆಂಟರು ಆಗಮಿಸಿದ್ದು, ಅವರಿಗೆ ಕನ್ನಡ ಭಾಷೆ ಬಾರದ ಕಾರಣ ಈ ವ್ಯವಸ್ಥೆ ಮಾಡಲಾಗಿದೆ ಎಂದು ಸ್ಥಳೀಯ ಏಜೆಂಟರು ಸಮಜಾಯಿಷಿಕೆ ನೀಡಿದರೂ ಸುಮ್ಮನಾಗದ ಕರವೇ ಹೋರಾಟಗಾರರು ಕನ್ನಡಕ್ಕೆ ಮೊದಲ ಆದ್ಯತೆ ನೀಡುವಂತೆ ಎಚ್ಚರಿಸಿದರು. ನಂತರ ಸಮಾವೇಶದ ಪ್ರಮುಖರು ಅಚಾತುರ್ಯದ ಬಗ್ಗೆ ಕ್ಷಮೆಯಾಚನೆ ಮಾಡಿದರು. ಈ ಸಂದರ್ಭ ಕರವೇ ರಾಜ್ಯ ಸಂಚಾಲಕಿ ದೀಪಾ ಪೂಜಾರಿ, ಜಿಲ್ಲಾ ಮಹಿಳಾಧ್ಯಕ್ಷೆ ಜ್ಯೋತಿ ಕುದುಪಜೆ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ದಿವ್ಯಾ ದೇವಾಂಗ, ಮಡಿಕೇರಿ ಕ್ಷೇತ್ರ ಅಧ್ಯಕ್ಷ ಆನಂದಗೌಡ, ಮಹಿಳಾ ತಾಲೂಕು ಅಧ್ಯಕ್ಷೆ ಹಾನಗಲ್ ರೂಪಾ ಗಣೇಶ್, ಕಾರ್ಯದರ್ಶಿ ರಾಕೇಶ್, ತಾಲೂಕು ಸಂಘಟನಾ ಕಾರ್ಯದರ್ಶಿ ಜೈಸ್ವಾಮಿ, ತಾಲೂಕು ಸಹ ಸಂಘಟನಾ ಕಾರ್ಯದರ್ಶಿ ಪವನ್, ನಗರ ಮಹಿಳಾಧ್ಯಕ್ಷೆ ಅನಿತಾ ದೇವಾಂಗ, ನಗರ ಘಟಕದ ಉಪಾಧ್ಯಕ್ಷ ರವಿ ಡಿಎನ್, ಕೂಡಿಗೆ ಹೋಬಳಿ ಅಧ್ಯಕ್ಷ ರಾಜೇಶ್ ಹಾಗೂ ಸದಸ್ಯರಾದ ಚಂದ್ರು ಭಾಗವಹಿಸಿದ್ರು.
ಇದು ಮಾಡ್ತಾರಲ್ಲ, ನಾವು ಕಾವೇರಿ ಹೋರಾಟ ಹೋರಾಟ ಕಾವೇರಿ ಹೋರಾಡ್ತಾ ಇದ್ದು
ಬೆಂಗಳೂರಲ್ಲಿ ಕಿತ್ತಾಕಿರೋರು ಇಷ್ಟೊತ್ತಿಗೆ ಆ ಎಲ್ ಇ ಡಿ ಸುಮ್ಮನೆ ಕಿತ್ತಾಕಿರೋರು ಬೆಂಗಳೂರಾಗಿದ್ರೆ ಆಯ್ತಾ? ನಾವು ನಿಮ್ಗೆ ಒಳ್ಳೆ ಮಾತಲ್ಲಿ ಹೇಳಿ ತೆಗಿಸ್ತಾ ಇದ್ದೀವಿ.
ಅವ್ರು ಯಾಕೆ ಅಷ್ಟು ಮಾಡ್ಕೊತಾರೆ ಅವರು?
ಸರಿ ಆಯ್ತು.
ನಾವು ರಾಜು ಮೊದಲು ಬೆಳಗ್ಗೆ
ಅದನ್ನ ಚೇಂಜ್ ಮಾಡಿಸಿ, ಅದನ್ನ ಚೇಂಜ್ ಮಾಡಿಸಿ.
ಚೇಂಜ್ ಮಾಡಿ ಸಾಯಂಕಾಲ ಮಾಡ್ಸಿದ್ದೀವಲ್ಲ.
ಮಾಡಿ, ನೀವು ಕರ್ನಾಟಕದಲ್ಲಿ ಮಾಡಿ.
ಸಪೋರ್ಟ್ ಮಾಡ್ಬೇಕು, ನಿಮ್ಮಿಂದ ಕರ್ತವ್ಯ ಅಲ್ಲ ಪಾಪ. ಹೌದು ಹೌದು ಸರ್, ನಿಮ್ ಜೊತೆ ನಾವು ಸಪೋರ್ಟ್ ಮಾಡ್ಬೇಕು ಸರ್. ಪಂಚಾಯತಿ ನಾನು
ನಿನ್ ಫ್ಯಾಮಿಲಿ ನಿನ್ ಫ್ಯಾಮಿಲಿ ನಿನ್ ಮೊದಲಲ್ಲಿ ಹೆಣ್ಣು ಗಂಡ ಇಂಗ್ಲೀಷ್ ಎಲ್ಲ ಹಾಕೋ, ಹಿಂದಿಲ್ ಹಾಕೋ, ನಾವು ಕೇಳಕ್ ಬರಲ್ಲ. ನೀವು ಸ್ಥಾನದಲ್ಲಿದ್ದೀರಿ ಮೇಡಮ್, ನೀವು ನೀವು ಸ್ಥಾನದಲ್ಲಿದ್ದೀರಿ.
ನಾವು ಯಾವಾಗ ಗೌರವ ಕೊಡ್ತೀವಿ.
T V one news, Vinod, Kushalnagar.